ಹಕ್ಕಿ ಎಲ್ಲಾದರೂ ರೆಕ್ಕೆ ಮುರಿದು ನೆಲಕ್ಕೆ ಬಿದ್ದಿರಬಹುದೆಂದು ನಾನು ತಿಳಿದುಕೊಂಡೆ. ಎಷ್ಟು ಸ್ವತಂತ್ರವಾಗಿ ಹೀಗೆ ನನ್ನ ಎದುರಿಗೆ ಬಂದು ನಿಲ್ಲುತ್ತದೆ ಎಂದು ನಾನು ನನ್ನ ಕನಸು ಮನಸ್ಸಿನಲ್ಲಿ ತಿಳಿದುಕೊಂಡಿರಲಿಲ್ಲ. ಲತಾ, ಈ ಧರ್ಮೇಂದ್ರನ ಕೈಯಿಂದ ತಪ್ಪಿಸಿಕೊಂಡು ಇಲ್ಲಿವರೆಗೂ ನಿನ್ನ ಮರ್ಯಾದೆಯನ್ನು ಕಾಪಾಡಿಕೊಂಡೆ. ಆದರೆ ಇಂದು ಈ ಬೇಟಗಾರನ ಬಲೆಗೆ ಸಿಕ್ಕು ಬಿದ್ದ ಜಿಂಕೆ ಬಹು ದಿನಗಳಿಂದಲೂ ಬಯಸಿದ ನನ್ನ ಆಸೆಯನ್ನು ಈಡೇರಿಸುವವರೆಗೂ ಈ ಬಲೆಯಿಂದ ತಪ್ಪಿಸಿಕೊಂಡು ಉಳಿಯುವಂತಿಲ್ಲ. ಲತಾ, ನಿರ್ಜನವಾದ ಈ ಪರದೇಶದಲ್ಲಿ ಯಾರೂ ಇಲ್ಲ. ಈ ನಿನ್ನ ಒಡಲನ್ನು ನನಗರ್ಪಿಸು. ಕೊನೆದಾಗಿ ಸ್ವಾದ್ವಿಯಂತೆ ಸೆರಗಾಸಿ ಪತಿವ್ರತೆಯಂತೆ ಪತಿಯನ್ನು ಸೇರಿಕೊ.
ಏಯ್, ಈ ನಿನ್ನ ಸೊಕ್ಕನ್ನು ಇನ್ನೂ ಅಡಗಿಲೇನೋ ಪಾಪಿ ಅಂತವನೇ. ಈ ನನ್ನ ದೇಹ ಗಂಡನ ಮನೆಗೆ ಸೇರುತ್ತಿದೆ ಹೊರತು ನಿಮ್ಮಂತವರಿಗೆ ಎಂದಿಗೂ ದಕ್ಕಲಾರ ಅಂತ ತಿಳಿದುಕೋ.
ಹಾಗನ್ನದಿರು ಲತಾ, ನೀನು ಅಡವಿಯಲ್ಲಿ ಕಲ್ಲು ಮುಳ್ಳು ತುಳಿಯುತ್ತಾ ಅಲಿದಾಡುವುದನ್ನು ಕಂಡು ನನ್ನ ಮನ ಅದಷ್ಟು ನೊಂದುಕೊಂಡಿತ್ತು ಗೊತ್ತಾ? ನೋಡು ಲತಾ, ಈ ಸುಟಿಕೇಸಿನಲ್ಲಿ ಹಣ ಸಾಕಷ್ಟಿದೆ. ಮನಸ್ಸು ಮಾಡಿ ನಿನ್ನ ಸುಖಕ್ಕಾಗಿ ತಂದಿದ್ದೇನೆ, ತೆಗೆದುಕೋ. ಓ ನೀಚ ರಾಘವನನ್ನು ಮದುವೆಯಾಗಿ ನೀನಾವ ಸುಖ ಪಡುವೆ. ಬಾ ಲತಾ, ಈ ನಿರ್ಜನವಾದ ಪ್ರದೇಶದಲ್ಲಿ ಯಾರೂ ಇಲ್ಲ. ಒಮ್ಮೆ ಈ ನಿನ್ನ ಒಡಲನ್ನು ನನಗರ್ಪಿಸು. ಕೊನೆದಾಗಿ ಸ್ವಾದ್ವಿಯಂತೆ ಸೆರಗಾಸಿ ಪತಿವ್ರತೆಯಂತೆ ಪತಿಯನ್ನು ಸೇರಿಕೊ.
ಏಯ್, ಮುಟ್ಟದಿರೋ ಕಾಮಕ, ಹೆಣ್ಣಂದ್ರೆ ಬಜಾರದಲ್ಲಿ ಇಟ್ಟು ಮಾರುವ ಹಣ್ಣಂದು ತಿಳಿದುಕೊಂಡಿರುವಿಯಾ? ಒಂದು ವೇಳೆ ನನ್ನ ಗಂಡನ ಬಗ್ಗೆ ಕೇವಲವಾಗಿ ಮಾತನಾಡಿದ್ರೆ ಪರಿಣಾಮ ನೆಟ್ಟಗಾಗಿರುವುದಿಲ್ಲ ಬಲ ಜೋಕೆ.
ಎಷ್ಟೊಂದು ದಿಕ್ಕೆಟ್ಟು ಅಲೆದರೂ ನಿನಗಿನ್ನೂ ಅಹಂಕಾರ ಹೋಗಿಲ್ಲವೇ? ನನ್ನ ಇಚ್ಛೆಯಂತೆ ನೀನು ನನ್ನವಳಾದರೆ ನೀನು ಜೀವಂತವಾಗಿ ಇರಲು ಸಾಧ್ಯ. ಇಲ್ಲವಾದರೆ
ಏಯ್, ಹೆಣ್ಣಂದ್ರೆ ಆಟದ ಗೊಂಬೆಗಳಲ್ಲ ನೋಡು. ಹೆಣ್ಣಿನ ಶೀಲವನ್ನು ಕಳೆಯಲು ಬಂದ ಆ ದುಶಾಸನ ಗತಿ ಏನಾತೆಂದು ನೆನಪಿಲ್ಲವಾ? ಅದರಂತೆ ಆ ದುರ್ಯೋಧನ ತನ್ನ ಹೆಂಡತಿ ಇರುವಾಗ ಯಾವುದನ್ನ ತಿಳಿಯದೆ ಅವರ ಮೇಲೆ ಬಲಾತ್ಕಾರ ಮಾಡಲು ಬಂದಾಗ ಅವನ ಗತಿ ಏನಾಯ್ತಂತ ನಿನಗೆ ನೆನಪಿಲ್ಲವೇ? ಅದರಂತೆ ಆ ಹಂತದಲ್ಲಿ ರಾವಣ ಶ್ರೀರಾಮನ ಕೈಯಲ್ಲಿ ತುತ್ತಾಗಲಿಲ್ಲವೇನೋ ಚಾಂಡಾಲ?
ಓದು ತ್ರೇತಾಯುಗ. ದ್ವಾಪರ ಯುಗದಲ್ಲಿ ನಡೆದಂತ ರಾಮಾಯಣ ಮಹಾಭಾರತ ಕಥೆ ಕೇಳಲು ನಾನು ಇಲ್ಲಿಗೆ ಬರಲಿಲ್ಲ. ಆದರೆ ಇದು ಕಲಿಯುಗ.
ಈ ಕಲಿಯುಗದ ರಸಿಕರು ಬಯಸುವುದು ನಿಮ್ಮಂತ ಹೆಣ್ಣಿನ ರಹಿತ ಸಂಬಂಧ. ಅದರ ಸವಿ ಊಟವನ್ನು ಉಂಡಾಗಲೇ ಈ ರಸಿಕರ ನಮ್ಮ
ಅದಕ್ಕಂತೆ ನಮ್ಮಂತಹ ಪತಿರತ ಹೆಣ್ಣುಗಳಿಗೆ ನಿನಗೆ ಜನ್ಮ ಕೊಟ್ಟಿರುವಳು ಆ ನಿನ್ನ ತಾಯಿಗೂ. ಆದ್ರೆ ಏ ಮಿಸ್ಟರ್ ಕರಿಮೇಂದ್ರ, ಅದೇ ನಿನ್ನ ಹೆಂಡತಿ ನಿನಗೆ ಜನ್ಮ ಕೊಡುವಾಗ ಯಾವ್ದನ್ನ ತಿಳಿಯದೆ ಆ ಮಗುವಿಗೆ ಜನ್ಮ ಕೊಡುತ್ತಾಳೆ. ಆ ಮಗುವಿಗೆ ಜನ್ಮ ಕೊಡುವಾಗ ಅದನ್ನು ಗರ್ಭಪಾತ ಮಾಡಿಸುತ್ತೀಯಾ?
ನಾಡಿಗೆ ಹೆಣತದಲ್ಲಿರಲಿ ಹೊಲಸು ಹೆಣ್ಣೆ. ಈ ಹಿಂದೆ ಎರಡು ಬಾರಿ ನನ್ನ ಕೈಯಿಂದ ತಪ್ಪಿಸಿಕೊಂಡೆ, ಹೋದರೆ ಈಗ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಒಮ್ಮೆ ಆದರೂ ನಿನ್ನ ದೇಹದ ಊಟವನ್ನುಂಡು ನನ್ನ ಕಾಮದ ಹಸವನ್ನು ಈಡೇರಿಸಿಕೊಳ್ಳುವೆ.
ಏಯ್, ಕೈ ಬಿಡಲು ಕಾಮುಕ. ನೋಡು, ಆ ನಿನ್ನ ತಾಯಿ ಜನ್ಮ ಕೊಡುವಾಗ ಆದ್ರೆ ಮಗುವಿನಂತೆ ಈ ರೀತಿ ವರ್ತಿಸುತ್ತಾ ಇದೆಯಲ್ಲ. ಏ ಮಿಸ್ಟರ್ ಕರ್ಮೇಂದ್ರ, ದಯವಿಟ್ಟು ನನ್ನ ಕೈ ಬಿಟ್ಟು ಬಿಡು. ಇಲ್ಲವಾದ್ರೆ ಅದೇ ನಿನ್ನ ಹೆಂಡತಿ ನಿನ್ನ ಮಗುವಿಗೆ ಜನ್ಮ ಕೊಡುವಾಗ ಅದನ್ನ ಗರ್ಭ.